ಅನಾರೋಗ್ಯದಿಂದ ಬಳಲುತ್ತಿದ್ದ ಕಿರುತೆರೆ ನಟ ಶ್ರೀಧರ್ ನಾಯಕ್ ಅವರು ಸಾವನ್ನಪ್ಪಿದ್ದಾರೆ. ಅಂದ ಹಾಗೆ ಅವರ ಕೊನೆ ದಿನಗಳಲ್ಲಿ ಅವರ ಜೊತೆ ಯಾರೂ ಇರಲಿಲ್ಲ, ಒಂಟಿಯಾಗಿದ್ರು, ಪತ್ನಿ ಕೂಡ ಜೊತೆಗಿರಲಿಲ್ಲ. ಆದರೆ ಇದೀಗ ನಟ ಶ್ರೀಧರ್ ನಾಯಕ್ ಅವರ ಪತ್ನಿಯದ್ದು ಎನ್ನಲಾದ ಆಡಿಯೋ ಕ್ಲಿಪ್ ಒಂದು ವೈರಲ್ ಆಗಿದೆ. ಅದರಲ್ಲಿ ಶ್ರೀಧರ್ ಮಾಡಿದ ಆರೋಪಗಳಿಗೆ ಪತ್ನಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಶ್ರೀಧರ್ಗೆ ಒಂದು ಮಾರಕ ಕಾಯಿಲೆ ಇತ್ತು ಅನ್ನೋ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ ಈ ಆಡಿಯೋ ವೈರಲ್ ಆದ್ರ ಮೇಲೆ. ಹಾಗಿದ್ರೆ ಈ ಆಡಿಯೋದಲ್ಲಿ ಇರೋದೇನು, ಅವರ ಪತ್ನಿ ಹೇಳಿದ್ದೇನು, ಇವೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanaದ ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಕಿರುತೆರೆ ನಟ ಶ್ರೀಧರ್ ಸಾವಿನ ವಿಚಾರ ಸಾಕಷ್ಟು ದುಃಖ ಮೂಡಿಸಿದೆ. ಶ್ರೀಧರ್ ನಾಯಕ್ ಪಾರು ಮತ್ತು ವಧು ಧಾರಾವಾಹಿಗಳಲ್ಲಿ ನಟಿಸಿ ಜನಪ್ರಿಯರಾಗಿದ್ದರು. ಅಪಾರ ಅಭಿಮಾನಿಗಳನ್ನು ಹೊಂದಿದ್ದ ಇವರು ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾದಲ್ಲಿಯೂ ನಟಿಸಿದ್ರು. ಈ ನಟನ ಅಕಾಲಿಕ ನಿಧನಕ್ಕೆ ಅಭಿಮಾನಿಗಳು ಕೂಡ ಕಂಬನಿಯನ್ನು ಮಿಡಿದಿದ್ದಾರೆ. ಕಿರುತೆರೆ ಲೋಕದಲ್ಲಿ ಸೂತಕದ ಛಾಯೆ ಕೂಡ ಮೂಡಿದೆ. ಕಲಾವಿದನಾಗಿ, ನಟನಾಗಿ, ತರಬೇತುದಾರನಾಗಿ ಶ್ರೀಧರ್ ಇಷ್ಟ ಆಗಿದ್ರು ಜನರಿಗೆ. ಆದರೆ ಕಳೆದ ಏಪ್ರಿಲ್ನಲ್ಲಿ ನಟ ಶ್ರೀಧರ್ ನಾಯಕ್ ಅನಾರೋಗ್ಯದ ಕುರಿತು ಮಾಹಿತಿ ಬಹಿರಂಗವಾಗಿತ್ತು. ಅವರ ಗುರುತು ಸಿಗದಷ್ಟು ಬದಲಾಗಿದ್ರು ಅವರು. ಆಸ್ಪತ್ರೆಯ ಬೆಡ್ ಮೇಲೆ ಅವರು ಇರುವ ಚಿತ್ರಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ನೋಡಿದವರು ಹೌದಾ ಇವರಾ ಅಂತ ಹೇಳಿ ಅಚ್ಚರಿಪಟ್ಟಿದ್ರು. ಅವರ ಚಿಕಿತ್ಸೆಗಾಗಿ ಹಲವಾರು ಜನ ಹಣದ ಸಹಾಯವನ್ನ ಮಾಡಿದ್ರು. ಯಾಕಂದ್ರೆ ಅವರು ಸಾಕಷ್ಟು ಫೈನಾನ್ಷಿಯಲಿ ವೀಕ್ ಆಗಿದ್ರು. ಹಾಗಾಗಿ ಅವರಿಗೆ ಹಣದ ಸಹಾಯ ಅಗತ್ಯ ಇತ್ತು. ಆದರೆ ಅವರು ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಅಲ್ಲದೆ ಬಿಟ್ಟು ಹೋದ ಅವರ ಹೆಂಡತಿಗೆ ಜನ ಚೀಮಾರಿಯನ್ನು ಕೂಡ ಹಾಕಿದ್ರು. ಆದರೆ ಅವರ ಕುಟುಂಬದಲ್ಲಿ ಇದ್ದ ಸಾಕಷ್ಟು ಒಡಕಿನ ಬಗ್ಗೆ ಅವರ ಸಾವಿನ ನಂತರ ಬಹಿರಂಗವಾಗಿದೆ. ಶ್ರೀಧರ್ ಪತ್ನಿಯದ್ದು ಎನ್ನಲಾದ ಹಳೆಯ ಆಡಿಯೋ ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಅವರ ಪತಿಗೆ ಏಡ್ಸ್ ಇತ್ತು, ಅಂದರೆ ಶ್ರೀಧರ್ಗೆ ಏಡ್ಸ್ ಇತ್ತು ಎಂಬುದನ್ನು ಕೂಡ ರಿವೀಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮದುವೆಯ ಜೀವನದಲ್ಲಿನ ಸಮಸ್ಯೆಗಳು ಮತ್ತು ಶ್ರೀಧರ್ ಅವರ ವರ್ತನೆಯ ಬಗ್ಗೆಯೂ ಅವರು ಮಾತನಾಡಿದ್ದಾರೆ. ತಾವು ಯಾರೊಂದಿಗೂ ಓಡ್ ಹೋಗಿಲ್ಲ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಿದ್ರೆ ಆಡಿಯೋದಲ್ಲಿ ಏನಿದೆ ಅನ್ನೋದನ್ನ ನೋಡ್ತಾ ಹೋಗೋಣ, ಡೀಟೇಲ್ಸ್ ಆಗಿ ಬನ್ನಿ ಹೋಗೋಣ. ನಾನು ಬಹಳ ಬಡತನದಿಂದ ಬೆಳೆದು ಬಂದವಳು. ನಾನು ಮಾತನಾಡಬೇಕು ಅಂತ ತುಂಬಾ ಅನಿಸ್ತಾ ಇದೆ. ಬಹುಶಃ ಇದಾದ ಮೇಲೆ ನಾನು ಈ ವಿಚಾರವನ್ನ ಮಾತನಾಡಲ್ಲ. ನಾನು ಬಹಳ ಬಡತನದಿಂದ ಬಂದವಳು. ನಾನು ಸಿಂಗರ್ ಆಗಬೇಕು ಎಂದುಕೊಂಡು ಬಂದವಳು. ಧಾರವಾಡಕ್ಕೆ ಓದೋದಕ್ಕೆ ಹೋದಾಗ ಶ್ರೀಧರ್ ನನ್ನ ಕಾಂಟ್ಯಾಕ್ಟ್ಗೆ ಬಂದರು. ಮೊದಲು ಫೋನ್ನಲ್ಲೇ ಮಾತನಾಡಿಯೇ ನಾವು ಆತ್ಮೀಯರಾದ್ವೆ. ಅವರು ಧಾರವಾಡಕ್ಕೆ ಬಂದು ನನಗೆ ಪ್ರಪೋಸ್ ಮಾಡಿದ್ರು. ನಮ್ಮ ಜಾತಕ ಕೂಡಿ ಬರಲಿಲ್ಲ. ನಮ್ಮ ಮನೆಯಲ್ಲಿ ಯಾರೂ ಒಪ್ಪಲಿಲ್ಲ. ನಾನು ಅವನನ್ನು ನಿಜವಾಗಿ ಪ್ರೀತಿ ಮಾಡಿದ್ದೆ, ಅದಕ್ಕೆ ನಾನು ಅವನನ್ನು ಮದುವೆ ಆದೆ ಅಂತ ಹೇಳಿ ಶ್ರೀಧರ್ ಪತ್ನಿಯವರು ಮೊದಲು ಹೇಳ್ತಾರೆ ಆ ಆಡಿಯೋದಲ್ಲಿ. ಕೇಳಿ ಏನು ಹೇಳಿದ್ರು ಅಂತ.
ತುಂಬ ಬಡತನದಲ್ಲಿ ಬೆಳೆದು ಬಂದಿದ್ದೀನಿ ನಾನು. ನೀವೆಲ್ಲ ನೋಡಿದ್ದೀರಿ ನಾನು ಆದರ್ಶಕ್ಕೆ ಬಂದಾಗ ಏನೋ ಸಾಧನೆ ಮಾಡಬೇಕಂತಿತ್ತು ಲೈಫಲ್ಲಿ ಅಷ್ಟೇ. ಆದರೆ ಅದಕ್ಕೆ ಕಷ್ಟದಲ್ಲಿದ್ದವ್ರ ಕಷ್ಟನೂ ನನಗೆ ಅರ್ಥ ಆಗಿದೆ, ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀನಿ. ಆದರ್ಶದಲ್ಲಿ ಓದುವಾಗ ಯಾವ ಅಟ್ರಾಕ್ಷನ್ನು ಯಾವುದಕ್ಕೂ ಯಾರ ಜೊತೆಲೂ ನನಗೆ ಇರಲಿಲ್ಲ. ನಾನು ಕೇವಲ ಅಲ್ಲಿ ಸಿಂಗರ್ ಆಗಬೇಕಂತ ಬಂದಿದ್ದು, ಅಷ್ಟಕ್ಕೆ ಮಾತ್ರ ಇದ್ದಿದ್ದು. ಎಲ್ಲರ ಜೊತೆಗೆ ನಾನು ಚೆನ್ನಾಗಿ ಮಾತಾಡ್ಕೊಂಡಿದ್ದೆ ಬಿಟ್ಟರೆ ನನಗೆ ಯಾವ ರೀತಿ ಅಟ್ರಾಕ್ಷನ್ ಯಾರ ಮೇಲಾಗಲಿ ಅಥವಾ ಯಾರಿಗೆ ನನ್ನ ಮೇಲಾದರೂ ಇದ್ರೂ ಅದನ್ನು ನಾನು ರಿಸೀವ್ ಮಾಡ್ಕೊಂಡಿಲ್ಲ ಎಂದು. ಧಾರವಾಡದಲ್ಲಿ ನಾನು ಓದ್ಲಿಕ್ಕೆ ಹೋದ್ಮೇಲೆ ಶ್ರೀಧರ್ ನನಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ, ಅದು ಫೋನಲ್ಲಿ ಮಾತಾಡಿ, ಹರಿ ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ದ. ನಡುವೆ ಮಾತಲ್ಲೇನೆ ನಾನಲ್ಲಿ ಶ್ರೀಧರ್ ಇಲ್ಲಿ ಈ ಥರ ಮಾತಾಡಿ ಮಾತಾಡಿ ಪ್ರೀತಿ ಹುಟ್ಟಿ, ಆಮೇಲೆ ಅವನು ಒಂದು ದಿವಸ ಬಂದು ನನ್ನ ಅಲ್ಲೇ ನೋಡಿ ಪ್ರಪೋಸ್ ಮಾಡಿ, ನನ್ನ ತಂದೆ ತಾಯಿ ಹತ್ರ ಮಾತಾಡಿ, ನಮ್ಮ ಮನೇಲಿ ಯಾರೂ ಒಪ್ಪದೆ, ಜಾತಕನೂ ನಮ್ಮದು ಕೂಡಿ ಬರದೆ, ಫೈನಲಿ ನಾನಿಷ್ಟಪಟ್ಟಿದ್ದೆ ಅವನನ್ನು. ನಾನು ಅವನನ್ನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೆ. ಹಾಗಾಗಿ ಮದುವೆ ಆಯಿತು. ಇಬ್ಬರು ನಮ್ಮ ಹಿರಿಯರೆಲ್ಲ ಸೇರಿ ಮದುವೆ ಮಾಡಿದರು. ಉಮಾನು ಇದ್ಲು ಅಲ್ಲಿ, ನರಸಿಂಹ ಇದ್ದ, ಆಮೇಲೆ ಇವರು ಬಾಲಾಜಿ ಇದ್ದರು, ಅವರ ಅಮ್ಮ ಎಲ್ಲ ಇದ್ದರು. ನನ್ನ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಒಂದಷ್ಟು ಸ್ಟಾಫ್ಗಳಿದ್ರು.
ಇನ್ನು ಮದುವೆಯಾಗಿ ಒಂದು ತಿಂಗಳಲ್ಲೇ ಶ್ರೀಧರ್ನಲ್ಲಿ ಬದಲಾವಣೆ ಕಂಡುಬಂತು. ನಾನು ದೊಡ್ಡ ಕುಟುಂಬದಲ್ಲಿ ಬೆಳೆದವಳು, ನನಗೆ ಬೇಗನೆ ಶ್ರೀಧರ್ನಲ್ಲಿ ಆದ ಚೇಂಜಸ್ ಗಮನಕ್ಕೆ ಬಂತು. ಇವತ್ತು ಅವನು ಯೂಟ್ಯೂಬ್ಗಳಲ್ಲಿ ನನ್ನ ಮೇಲೆ ಹೊರಿಸಿರುವ ಆರೋಪಗಳು ಸಂಪೂರ್ಣ ಸುಳ್ಳು. ಒಮ್ಮೆ ಅವನಾಗಿಯೇ ಬಂದು ನಿನ್ನ ಮೇಲೆ ಯಾವುದೇ ಪ್ರೀತಿ ಇಲ್ಲ, ಮದುವೆ ಮಾಡ್ಕೋಬೇಕಾಗಿತ್ತು ಮಾಡ್ಕೊಂಡೆ ಅಂತ ಹೇಳಿದ್ದ. ಅವನು ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಮಾರನೇ ದಿನ ಏನೂ ಆಗಿಲ್ಲ ಎಂಬಂತೆ ನಾನು ಕಾಲೇಜಿಗೆ ಹೋಗಿ ಪಾಠ ಮಾಡ್ತಾ ಇದ್ದೆ. ಅವನು ನನ್ನನ್ನು ಓದಿಸಿಲ್ಲ, ನಾನೇ ಕೆಲಸ ಮಾಡಿಕೊಳ್ತಾ ಓದಿದ್ದೆ ಅಂತ ಹೇಳಿ ಪತ್ನಿ ಹೇಳಿದ್ದಾರೆ.
ಒಂದು ಒನ್ ಮಂತಿಂದನೇ ಶ್ರೀಧರ ಒಂದು ನೇಚರ್ ಏನಿದೆ ಅದರಲ್ಲಿ ಆ ಬದಲಾವಣೆ, ಆ ಒಂದು ರೀತಿ ನೀತಿ ಎಲ್ಲ ಅಂದರೆ ಚೇಂಜಸ್ ನಾನು ಒಂದು ತಿಂಗಳದಲ್ಲೇ ಕಂಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದೆ. ಗೊತ್ತಾಗ್ತಾ ಇತ್ತು ಅದು, ಅವನು ಈ ಥರ ಇಲ್ಲ, ಇನ್ನೇನೋ ಒಂಥರ ಬೇರೆ ಥರ ಇದ್ದಾನೆ ಅಂದರೆ ಪ್ರತಿಯೊಂದಕ್ಕೂ ಇದೇ ಥರ ಇರಬೇಕು, ಅದೇ ಥರ ಇರಬೇಕು, ರಿಸ್ಟ್ರಿಕ್ಷನ್ಸ್ಗಳು ತುಂಬ ಇದ್ವು. ತುಂಬ ಅಂದರೆ ಅದು ಕಾಮನ್ ಅಲ್ಲ, ಕಾಮನ್ ಆಗಿ ನಾನು ದೊಡ್ಡ ಕುಟುಂಬದಲ್ಲಿ ಹುಟ್ಟು ಬೆಳೆದವಳು, ಮಾವ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಒಟ್ಟಿಗೆ ಇರೋರು. ನಂಗೆ ಗೊತ್ತಿದೆ ಒಂದು ಸಣ್ಣ ಪುಟ್ಟ ವಿಚಾರ ಹೆಂಗೆ ಬರುತ್ತೆ ಅಂತ. ಬಟ್ ಇದು ನಾರ್ಮಲ್ ಇರಲಿಲ್ಲ, ಎಲ್ಲ ಅಬ್ನಾರ್ಮಲ್ ಇತ್ತು, ಎಲ್ಲ ಅಬ್ನಾರ್ಮಲ್. 11 ವರ್ಷದ ಕತೆ ನಾನು ಇಲ್ಲಿ ಹೇಳೋಕ್ಕಾಗಲ್ಲ. ಆದರೆ ಇವತ್ತೇನು ಯೂಟ್ಯೂಬ್ಗಳಲ್ಲಿ ಅವನು ಸ್ಟೇಟ್ಮೆಂಟ್ ಕೊಟ್ಟು ಇದು ಮಾಡ್ತಾ ಇದ್ದಾನೋ, ಖಂಡಿತ ಅದು ದೇವರಾಣೆಗೂ, ನನ್ನ ತಂದೆ ತಾಯಿ ಆಣೆಗೂ, ನನ್ನ ಮಗನ ಆಣೆಗೂ ಸುಳ್ಳು. ನಾನು ಅವನು ನಿಜವಾಗ್ಲೂ ನನ್ನ ಪ್ರೀತಿ ಮಾಡ್ದ ಅಂದ್ಕೊಂಡೆ. ನಾನು ನಿನ್ನನ್ನೇ ಮದುವೆ ಆಗಬೇಕು ಅಂತಿದ್ದೀನಿ ಅಂದಾಗ ನನ್ನ ಹತ್ರನೂ ಏನು ಆಸ್ತಿ ಪಾಸ್ತಿ ಏನೂ ಇರಲಿಲ್ಲ, ಓದ್ಕೊಂಡಿದ್ದೆ, ಆಸ್ತಿ ಪಾಸ್ತಿ ಏನೂ ಇರಲಿಲ್ಲ. ಮದುವೆ ಮಾಡಿಕೊಂಡೆ, ಚೆನ್ನಾಗಿ ನಾವು ಜೀವನ ಕಟ್ಕೋತೀವಿ ಅನ್ನೋ ಒಂದು ಆಸೆಯಿಂದ ಅಂದ್ಕೊಂಡು ಅವನಾಗೇ ಬಂದು ಅವನಾಗೇ ಇದೆಲ್ಲ ಇಟ್ಟಕ್ಕೆ. ಆಮೇಲೆ ಕೊನೆಗೆ ಅವ್ನು ನನಗೆ ಹೇಳ್ದ ಒಂದಿನ, ನಿನ್ನ ಮೇಲೆ ನನಗೆ ಯಾವುದೇ ಪ್ರೀತಿ ಇಲ್ಲ, ಮದುವೆ ಮಾಡ್ಕೋಬೇಕಿತ್ತು ಬಂದೆ, ನಿನ್ನ ಕೇಳಿದೆ, ನೀನೇನು ಕಕ್ಕ ತಿಂತಾ ಇದೀಯಾ, ನೀನು ಮಾಡ್ಕೊಂಡಲ್ವಾ ಅಂತ ಹೇಳಿ. ಮತ್ತು ತುಂಬ ನಡೆದಿದೆ ಈ 11 ವರ್ಷದ ಜೀವನದಲ್ಲಿ, ಬೇಕಾದಷ್ಟು ನಡೆದಿದೆ. ಅದನ್ನೆಲ್ಲ ನಿಮ್ಗೆ ಹೇಳಿದ್ರೆ ನೀವುಗಳು ಆಶ್ಚರ್ಯ ಪಡ್ತೀರಿ ನಿಜವಾಗ್ಲೂ, ಹೀಗೆಲ್ಲ ಆಯ್ತಾ ಅಂತ. ನಾನು ಅಂದ್ಕೊಂಡಿದ್ದು ಎಲ್ಲರ ಜೀವನದಲ್ಲಿ ಇರುತ್ತೆ, ನನ್ನ ಜೀವನದಲ್ಲೂ ಏನೋ ಒಂದು ಸಣ್ಣ ಪುಟ್ಟದಿದೆ ಅಂತ ನಾನು ಎಂದೂ ಯಾರಿಗೂ, ನನ್ನ ತಂದೆ ತಾಯಿಯಿಂದ ಹಿಡಿದು ಅಣ್ಣ ತಮ್ಮನಿಂದ ಹಿಡಿದು ನಾನು ವರ್ಕ್ ಮಾಡೋ ಪ್ಲೇಸಸ್ಸಲ್ಲೂ ನಾನು ತೋರಿಸ್ಕೊಂಡಿಲ್ಲ.
ಇನ್ನು ಇದೇ ಆಡಿಯೋದಲ್ಲಿ ಜ್ಯೋತಿಯವರು ಶ್ರೀಧರ್ ಬಗ್ಗೆ ಹೇಳಿದ್ದೇನೆಂದ್ರೆ, ನಾನೇ ಶ್ರೀಧರನ್ಗೆ ಡಿಗ್ರಿ ಓದುವಂತೆ ಕಟ್ಟಿಸಿದ್ದೆ, ನಾನು ಮಗುವನ್ನ ಕರೆದುಕೊಂಡು ಯಾರ ಜೊತೆಗೂ ಓಡಿ ಹೋದೆ ಅಂತ ಹೇಳಿದ್ದಾನೆ. ಆ ಥರ ಏನೂ ಇಲ್ಲ. ನಾನು ಅವನ ಕ್ಯಾರೆಕ್ಟರ್ ಮೇಲೆ ಎಂದಿಗೂ ಅನುಮಾನ ಪಟ್ಟಿಲ್ಲ. ಅವನಿಗೆ HIV ಬಂದಿದೆ, ಅಲ್ಲದೆ ಕ್ಯಾನ್ಸರ್ ಕೂಡ ಬಂದಿದೆ ಎಂಬ ಮಾತನ್ನ ಅವರು ಆಡಿಯೋದಲ್ಲಿ ಹೇಳಿದ್ದಾರೆ.
ಸೊ ನನಗೆ ಯಾರೂ ಓದಿಸಿಲ್ಲ, ನಾನು ಓದಬೇಕು ಅನ್ನೋ ಹಂಬಲ ಇತ್ತು. ಇನ್ಫ್ಯಾಕ್ಟ್ ಶ್ರೀಧರಂಗೆ ನಾನು ಡಿಗ್ರಿನೂ ಕಟ್ಟಿಸಿದೆ ನಾನು ಓದುವಾಗ. ಅವನು ಒಂದು ವರ್ಷ ಬರೆದ, ಎರಡನೇ ವರ್ಷ ನಂಗೆ ಬರೆಯೋಕ್ಕೆ ಇಷ್ಟ ಇಲ್ಲ, ನಂಗೆ ಓದೋಕ್ಕಾಗಲ್ಲ ಅಂತ ಬಿಟ್ಟ. ಈಗ ಸ್ಟೇಟ್ಮೆಂಟಲ್ಲಿ ನಾನು ಅವಳಿಗೆ ಓದಿಸಿದೆ, ಅವಳಿಗೆ ಕೆಲಸ ಸಿಕ್ತು. ಇಲ್ಲ, ಕೆಲಸ ನನಗೆ ಮುಂಚಿಂದನೂ ಒಂದಲ್ಲ ಒಂದು ಕೆಲಸ, ಸಣ್ಣ ಪುಟ್ಟ ಕ್ಲಾಸು ಅದು ಇದು ನಾನು ಮಾಡ್ತಾನೇ ಇದ್ದೆ, ಕೆಲಸ ನಾನು ಮಾಡ್ಕೊತಾನೇ ಬಂದಿದ್ದೀನಿ. ಮದುವೆ ಆಗಿ ನಾನು ಓದ್ಕೊಂಡು ನನಗೆ ಕೆಲಸ ಸಿಕ್ಕಿದ್ದಲ್ಲ. ಎರಡನೇದು, ಯಾವನ್ನೋ ಕಟ್ಕೊಂಡು ಮಗುನ ಕರ್ಕೊಂಡು ಓಡೋದೆ ಅಂತ ಖಂಡಿತ ನನ್ನ ಜೀವನದಲ್ಲಿ ಯಾರೂ ಇಲ್ಲ, ಆ ಥರ ಯಾರೂ ಇಲ್ಲ. ನಾನು ನನ್ನ ಮಗ ಇಬ್ಬರೇ ಜೀವನ ಮಾಡ್ತಾ ಇದ್ದೀವಿ. ಅದು ಯಾವಾಗಿಂದ ತಂದ್ಕೊಂಡೋ ಗೊತ್ತಿಲ್ಲ ನನಗೆ. ನಮ್ಮ ನಡುವೆ ತುಂಬ ವರ್ಷಗಳಿಂದ ಯಾವುದೇ ಸಂಬಂಧ ಇರಲಿಲ್ಲ ಅಂತ ಇಲ್ಲಿ ನಾ ಹೇಳಬೇಕಾಗುತ್ತೆ ಈ ವಿಚಾರ. ಅವನಿಗೆ HIV induced lymphoma ಅಂತ ಬಂದಿದೆ, ಮತ್ತು ಕಪೋಸಿ ಸರ್ಕೋಮಾ ಅನ್ನೋ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ. HIV induced lymphoma it's because of multiple partners ಜೊತೆಲಿ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೊಂಡಾಗ ಬರುವಂಥದ್ದು. ನಾನು ತುಂಬ ಡಾಕ್ಟರ್ಸ್ ಹತ್ರ ತೋರಿಸಿದೆ. ನನಗೆ ಈ ರಿಪೋರ್ಟು ಒಂದೆರಡು ತಿಂಗಳ ಹಿಂದೆಯೇ ಸಿಕ್ಕಿದೆ, ಅಂದರೆ ಯಾವಾಗ ಇದು ಬಂತೋ ಆವಾಗಲೇ ಸಿಕ್ಕಿದೆ ನನಗೆ ರಿಪೋರ್ಟು. ಬಟ್ ನನಗೆ ಗೊತ್ತಿದ್ರು ಡಾಕ್ಟರ್ಸ್ ಎಲ್ಲ ತೋರಿಸಿ ಅದಕ್ಕೇನಾದ್ರು ಕ್ಯೂರಬಲ್ ಆಗೋ ಥರ ಏನಾದರೂ ಇದೆಯಾ ಅಂತೆಲ್ಲ ವಿಚಾರಿಸಿದೆ ಕೂಡ. ಬಟ್ ಇದನ್ನು ನಾನು ಯಾರಿಗೂ ಡಿಸ್ಪೋಸ್ ಮಾಡಿರಲಿಲ್ಲ, ಬೇಡ ಅಂತ, ಇದು ಇರಲಿ ಅಂತ.
ಇನ್ನು ನಾವಿಬ್ಬರು ಮನೆಯಲ್ಲಿ ಗಂಡ ಹೆಂಡತಿಯಂತೆ ಇರಲಿಲ್ಲ. ನಾನು ಕಲಾವಿದ, ನಾನು ತುಂಬಾ ಸ್ಮಾರ್ಟ್ ಇದ್ದೀನಿ ಅನ್ನೋ ಅಹಂಕಾರ ಅವನಿಗಿತ್ತು. ಅವನಿಗೆ ತಂದೆ ತಾಯಿ, ಅಕ್ಕ, ತಂಗಿ, ತಮ್ಮ, ಅಣ್ಣ, ಹೆಂಡತಿ, ಮಗು ಎಲ್ಲರೂ ಇದ್ರು. ಒಳ್ಳೆಯ ಹೆಸರು ಸಿಕ್ಕಿತ್ತು. ಆದರೆ ಅವನನ್ನ ಎಲ್ಲರೂ ಕಳೆದುಕೊಂಡು ಬಿಟ್ಟ. ಅವನು ಪಡುತ್ತಿರುವ ತೊಂದರೆಗಳಿಗೆ ಅವನೇ ಕಾರಣ. 5 ವರ್ಷದ ಮಗ ಕೂಡ ನನಗೆ ಮೋಸ ಮಾಡಿದ ಅಂತ ಅವನು ಹೇಳ್ತಾನೆ. ಅಲ್ಲ, 5 ವರ್ಷದ ಮಗು ಮೋಸ ಮಾಡೋಕೆ ಹೇಗೆ ಸಾಧ್ಯ ಅಂತ ಹೇಳಿ ಇವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಇಡೀ 11 ವರ್ಷದ ಸಂಸಾರದಲ್ಲಿ 2 ಬಾರಿ ಕಾಮನ್ ಸೀರೆಗಳನ್ನು ಕೊಡಿಸುವಂತೆ ಕೇಳಿದ್ದೇನೆ. ಅದು ರೇಷ್ಮೆ ಸೀರೆ ಏನಲ್ಲ, ಒಂದು ಐಸ್ ಕ್ರೀಮ್ ಕೊಡಿಸು ಅಂತ ನಾನು ಅವನಲ್ಲಿ ಕೇಳಿಲ್ಲ. ನಾವಿಬ್ಬರು ಫ್ರೆಂಡ್ಲಿ ಬದುಕನ್ನು ಬದುಕಬೇಕು ಎಂದುಕೊಂಡಿದ್ದೆ. ನಾನು ತುಂಬಾ ಪೆಟ್ಟನ್ನು ತಿಂದಿದ್ದೇನೆ ಅಂತ ಹೇಳಿ ಶ್ರೀಧರ್ ಪತ್ನಿಯವರು ತಮ್ಮ ಆಡಿಯೋದಲ್ಲಿ ನೋವನ್ನು ತೋಡಿಕೊಂಡಿದ್ದಾರೆ.
ಅವನ ನೇಚರು, ಅವನ ಸ್ವಭಾವ, ಅವನ ಒಂದು ಅಹಂಕಾರ ಅನ್ಬೋದು ಅವನಿಗೆ ತುಂಬ ಇತ್ತು. ನಾನು ಆರ್ಟಿಸ್ಟು, ನಾನು ತುಂಬ ಸ್ಮಾರ್ಟ್ ಅನ್ನೋದು. ಅದೆಲ್ಲದರಿಂದಲೂ ಅವನು ದೇವ್ರು ಕೊಟ್ಟ ಎಲ್ಲವನ್ನೂ ಇವತ್ತು ಕಳ್ಕೊಂಡ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲ ಇದ್ರು ಅವನಿಗೆ. ಮತ್ತೆ ಹೆಂಡತಿ ಮಗು ಎಲ್ಲನೂ ಇತ್ತು, ಒಳ್ಳೆ ಕೆಲಸನೂ ಇತ್ತು, ಒಳ್ಳೆ ಹೆಸರು ದೇವ್ರು ಕೊಟ್ಟಿದ್ದ ಸ್ವಲ್ಪ ಅವನಿಗೆ. ಎಲ್ಲವೂ ಕೊಟ್ಟಾದಾಗಲೂ ಅವನು ಕಳ್ಕೊಳ್ಳಿಕ್ಕೆ ಅವನೇ ಕಾರಣ ಹೊರತು ನಾನಾಗ್ಲಿ ನನ್ನ ಮಗ ಆಗ್ಲಿ ಕಾರಣ ಅಲ್ಲ. ಇವತ್ತು ಅವನಿಗೆ ಬಂದಿರೋ ಕಾಯಿಲೆ, ಅವನು ಇವತ್ತು ಪಡ್ತಾ ಇರೋ ತೊಂದರೆಗೆ ಅವನೇ ಕಾರಣನೇ ಹೊರತು ಆ ಕಾಯಿಲೆ ನನ್ನಿಂದಾಗ್ಲಿ ನನ್ನ ಮಗನಿಂದಾಗ್ಲಿ ಅವನಿಗೆ ಬಂದಂಥದ್ದಲ್ಲ. ಇಲ್ಲಿ ನಾನು ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಯಾರು ಸರಿ ಯಾರು ತಪ್ಪು ಅಂತ ಸಾಬೀತುಪಡಿಸ್ಲಿಕ್ಕೆ ಈ ಮಾತುಗಳನ್ನು ಆಡ್ತಾ ಇಲ್ಲ. ಜ್ಯೋತಿ ಯಾಕೆ ಮಾತಾಡ್ತಾ ಇಲ್ಲ, ಜ್ಯೋತಿ ಯಾಕೆ ಸೈಲೆಂಟ್ ಆಗಿದ್ದಾಳೆ, ಮೌನಂ ಸಮ್ಮತಿ ಲಕ್ಷಣಮ್ಮ ಅಂತ ಅನ್ಸಿದ್ರೆ ಖಂಡಿತ ಅಲ್ಲ, ನನ್ನ ನೇಚರ್ ಅದಲ್ಲ. ನನ್ನ ಪರ್ಸನಲ್ ವಿಚಾರವನ್ನ ನನಗೆ ಈ ಥರ ಪಬ್ಲಿಕಲ್ಲಿ ಮಾತಾಡೋಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟ ಇರಲಿಲ್ಲ. ಎರಡನೇದು, ನನ್ನ ಆಯ್ಕೆ ಇಷ್ಟು ಕನಿಷ್ಠವಾಗಿರುತ್ತೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಬೇಸರ. ಮೂರನೇದು, ಈ ನೋವು ಹೆಂಗಿದೆ ಅಂತಂದರೆ, ಹೇಳ್ತಾರೆ ನೋವು ಹೇಳ್ಕೊಂಡಷ್ಟು ಕಡಿಮೆ ಆಗುತ್ತೆ ಅಂತ. ನನಗೆ ಈ ನೋವು ಹೇಳ್ಕೊಂಡಷ್ಟು ಜಾಸ್ತಿ ಆಗ್ತಾ ಇದೆ ವಿನಃ ಕಡಿಮೆ ಅಂತ ಖಂಡಿತ ಆಗ್ತಾ ಇಲ್ಲ.
ಹಾಗಿದ್ರೆ ಈ ಆಡಿಯೋ ಇದೆಯಲ್ಲ, ಇದು ಇವತ್ತಿನ ಆಡಿಯೋ ಅಲ್ಲ, ಈ ಹಿಂದೆ ಹೇಳಿರುವಂಥ ಆಡಿಯೋ. ಈಗ ಇದು ಚರ್ಚೆಯಾಗ್ತಿದೆ, ಈಗ ಇದು ಎಲ್ಲರ ಕಿವಿಗೆ ಬೀಳ್ತಾ ಇದೆ. ಇದು ಇವರು ಶ್ರೀಧರ್ ಅವರು ಸಾಯುವ ಮುಂಚೆ ಇವರು ಪತ್ನಿ ಹೇಳಿದಂಥ, ಜ್ಯೋತಿಯವರು ಹೇಳಿದಂಥ ಮಾತುಗಳು. ಹಾಗಿದ್ರೆ ಈ ಶ್ರೀಧರ್ ಪತ್ನಿ ಮೇಲೆ ಏನೆಲ್ಲ ಆರೋಪಗಳನ್ನು ಮಾಡಿದ್ರು ನೋಡ್ತಾ ಹೋಗೋಣ ಬನ್ನಿ. ಶ್ರೀಧರ್ ಅವರು ತನ್ನ ಹೆಂಡತಿ ಮೇಲೆ ಈ ಹಿಂದೆ ಮಾಡಿದ ಆರೋಪ ಏನಂದ್ರೆ, ನನಗೆ ಇಂಡಿಪೆಂಡೆಂಟ್ ಜೀವನ ಬೇಕು ಅಂತ ಮಗನಿಗೆ 5 ವರ್ಷ ಆಗೋದನ್ನೇ ಕಾದು ನನ್ನ ದುಡ್ಡು ಎಲ್ಲವನ್ನ ತೆಗೆದುಕೊಂಡು ಹೋದ್ಲು, ಜಾಗವನ್ನು ನನ್ನ ಹೆಸರಿಗೆ ಮಾಡ್ತೀನಿ ಅಂತ ಹೇಳಿ ಅದನ್ನು ಅವರ ಅಪ್ಪನ ಹೆಸರಿಗೆ ಮಾಡಿಸಿದ್ಲು. ನಾನು ಶೂಟಿಂಗಿಗೆ ಹೋಗಿದ್ದ ಸಮಯದಲ್ಲಿ ಗ್ಯಾಸ್ ಸ್ಟವ್ ಕೂಡ ಬಿಡದೆ ಮಗನನ್ನ ಕರೆದುಕೊಂಡು ಎಲ್ಲವನ್ನ ತಗೊಂಡು ಹೋಗಿದ್ದಾಳೆ. ಅಂತ ಹೆಂಗಸನ್ನ ನನ್ನ ಜೀವನದಲ್ಲೇ ನೋಡಿಲ್ಲ ಅಂತ ಹೇಳಿ ಶ್ರೀಧರ್ ಅವರು ಪತ್ನಿ ಮೇಲೆ ಆರೋಪಿಸಿದ್ರು. ಈ ಆರೋಪದ ನಂತರ ಸಾಕಷ್ಟು ಜನ ಅವರ ಹೆಂಡತಿಗೆ ಬಾಯಿಗೆ ಬಂದ ಹಾಗೆ ಬೈದಿದ್ರು. ಇಂಥ ಹೆಂಡತಿ ಯಾರಿಗೂ ಸಿಗಬಾರ್ದು, ದೇವರು ಒಳ್ಳೇದು ಮಾಡಲ್ಲ ಅಂತ ಹೇಳಿ ಬೈದಿದ್ರು, ಹಿಡೀ ಶಾಪವನ್ನ ಹಾಕಿದ್ರು. ಆದರೆ ಈ ಆಡಿಯೋದ ಮೂಲಕ ಅವರ ಹೆಂಡತಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಶ್ರೀಧರ್ ಸಾವಿನ ನಂತರ ಈ ಆಡಿಯೋ ರಿವೀಲ್ ಆಗಿದ್ದು ಸಾಕಷ್ಟು ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.